ಅಪ್ಪ ಮಹಾಲಕ್ಷ್ಮಿ ವಂದನೆ ಮಲ್ತೊಂದು, ಜಲದ ನೆಲೆ ಅಪ್ಪ ಕಟೀಲ್ ದುರ್ಗೇಶ್ವರ ಪಾದ ವಂದನೆ ಮಲ್ತೊಂದು, ಬಪ್ಪನಾಡು ದುರ್ಗೇಶ್ವರ ವಂದನೆ ಮಲ್ತೊಂದು, ಮಾಂಕಣಿ ಬೆನ ಚಿತ್ತಿನ ಅಪ್ಪ ಭಗವತಿನ ಪಾದಕ್ಕೆ ವಂದನೆ ಮಲ್ತೊಂದು, ನಾಗದೇವ ನಾಗ ವಂದನೆ ಮಲ್ತೊಂದು, ಜಾತಿ ಜನಾಂಗ ಕುಲ ದೈವಾದ ಮೇಲೆ ಬಬ್ಬರಿಯ ಬಬ್ಬರ ಉಂಟ ನೆಲಗ ಮಲ್ಪು ಚಿತ್ತಿನ ಪ್ರಾರ್ಥನೆ. ಸ್ವಾಮಿ ಅಪ್ಪ ಗಂಗಾ ಮಾತೆ, ಇಂತಹ ದಿನಕ್ಕೂ ಕದಿಕೆ ಸಾರುಂಕಲ್ದ ಗ್ರಾಮದ ಮಾತಾ ಸದಸ್ಯರೆಲ್ಲ ಗ್ರಾಮನು ಕಾತದ ಪಿಚ್ಚಿತ್ತಿನ ಶ್ರೀ ರಾಧಾಕೃಷ್ಣ ದೇವನ ಸಾನ್ನಿಧ್ಯ ನೋಡು ಭಜನೆ ಸಂಕೀರ್ತನೆ ಮಲ್ಪೊಂದು, ಕಲಶ ಏರೊಂದು, ಅಲ್ಪ ಮಂಗಳಾರತಿ ಪೂಜೆ ಮಲ್ಪೊಂದು, ಇಂಥ ದಿನಕ್ಕೂ ಅಪ್ಪ ಗಂಗಾ ಮಾತೆ ನಡುವೆ ಈ ಹೊತ್ತು ಫಲಪುಷ್ಪ ಕ್ಷೀರಾಭಿಷೇಕನು ಅಪ್ಪ ಗಂಗಾ ಮಾತೆಗೆ ಅರ್ಪಣೆ ಮಲ್ಪುಚಿತ್ತಿನ ಈ ಸಮಯ. ಕೆಲಸ ಏನಂದರೆ, ನಾವು ಎಲ್ಲರೂ ಮೀನುಗಾರಿಕೆ ಕಸುಬು, ಕುಲಕಸುಬು ಆದಂಥ ಮೀನುಗಾರಿಕೆಯನ್ನು ನಂಬಿ ಬಂದಂಥ ಸಂಸಾರ. ಅದೇ ಪ್ರಕಾರ ನಾವು ವಿಶೇಷವಾಗಿ ಈ ಹುಣ್ಣಿಮೆಯ ಪರ್ವಕಾಲದಲ್ಲಿ ನಮ್ಮ ಹಿರಿಯರು ಮಾಡಿಕೊಟ್ಟಂಥ ನಮಗೆ ದಾರಿಯನ್ನು ನಾವು ಸಹ ಕಿರಿಯರು ಮಾಡಿಕೊಡೋದು. ಯಾಕೆಂದರೆ ನಮಗೆ ದಿನ ತೆಗೆಯುವಂಥ ಒಂದು ತಾಯಿ ಗಂಗಾ ಮಾತೆಯ ಸಂಪಾದನೆ ಕೊಟ್ಟರೆ ತಾವು ತಮ್ಮ ತಮ್ಮ ಮನೆಯಲ್ಲಿ ದಿನ ತೆಗೆಯುವಂಥ ಒಂದು ಅವಕಾಶ. ಅದೇ ಥರ ಈ ಕೋಡ್ಕಟ್ಟಿನ ವಿಷಯದಲ್ಲಿ ಎಲ್ಲರಿಗೆ ತಾಯಿ ಒಳ್ಳೆಯ ರೀತಿಯ ಸಂಪಾದನೆ ಕೊಟ್ಟು ಎಲ್ಲರನ್ನು ಅನುಗ್ರಹ ಮಾಡಲಿ. ಅದೇ ಪ್ರಕಾರ ನಾವು ಇವತ್ತು ಹಾಲಾಭಿಷೇಕ ಆಗ್ಬೋದು, ಫಲ ಪುಷ್ಪ ಎಲ್ಲವನ್ನು ಕಾಣಿಕೆ ಮಾಡಿ ಹಿರಿಯ ಕಾಲದಿಂದ ಸಹ ಒಳ್ಳೆ ರೀತಿ ತಾಯಿ ಸಂಪಾದನೆ ಕೊಟ್ಟಿದ್ದಾರೆ. ಅದೇ ಥರ ಇನ್ನೂ ಸಹ ಕೊಟ್ಟು ನಮ್ಮನ್ನು ಎಲ್ಲರಿಗೂ ಸಂತೋಷದಲ್ಲಿ ದಿನ ತೆಗೆಯುವಂತೆ ಒಂದು ದಾರಿಯನ್ನು ಮಾಡಿಕೊಡಲಿ ಅಂತ ನಮ್ಮ ಮೊಗವೀರ ಬಾಂಧವರ ಪರವಾಗಿ, ಕದಿಕೆ ಸಾರುಂಕಲ್ ಗ್ರಾಮದ ಪರವಾಗಿ ನಮ್ಮೆಲ್ಲರ ಒಂದು ಹಿರಿಯರ ಮಾತಂತ ನಾವು ನಂಬಿಕೆಯಿಂದ ಇವತ್ತು ಈ ಪೂಜೆಯನ್ನು ಮಾಡಿದ್ದೇವೆ. ಸರಿ.
ಸರಿ.
ಹಾಂ.